ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು Yashasvi Jaiswal ಅವರು ಇವತ್ತು ಬೆಂಕಿಗೆ ಕಾಣ್ತಿರೋ ಒಳ್ಳೆ ಫಾರ್ಮಲ್ಲಿದ್ರು ಅಂತ ಹೇಳಬೇಕು. ಅವರು ರನ್ಔಟ್ ಆದರು ಅಂತ ಹೇಳಬೇಕು. ಅದರ ಬಗ್ಗೆ ಜೈಸ್ವಾಲ್ ಅವರು ಮಾತಾಡಿದ್ರು ಅಂತ ಹೇಳಬೇಕು. ಹಾಗಾದರೆ Yashasvi Jaiswal ಅವರು ಏನಂತ ಮಾತಾಡಿದ್ರೆ ಅದ್ರ ಬಗ್ಗೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ಇದನ್ನು ಶುರು ಮಾಡೋಣ. ಇನ್ನೇನು 4000 ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಪಟ ಪಟ ಸಬ್ಸ್ಕ್ರೈಬ್ ಹೊಡೀರಿ. ಯಾಕಂತಂದರೆ ನನಗೆ ಕೂಡ ಮೋಟಿವೇಶನ್ ಬರುತ್ತೆ ಇಂಟರ್ನ್ಯಾಷನಲ್ ಬಗ್ಗೆ ವೀಡಿಯೋ ಮಾಡೋದಕ್ಕೆ ಅಂತ ಹೇಳ್ತೀನಿ. Yashasvi Jaiswal ಅವರು ತುಂಬಾ ಒಳ್ಳೆ ಫಾರ್ಮಲ್ಲಿದ್ರು ಅಂತ ಹೇಳಬೇಕು. ಸಖತ್ತಾಗಿ ಬ್ಯಾಟಿಂಗ್ ಆಡ್ತಿದ್ರು ಒಳ್ಳೆ. ಅಂದರೆ ಎರಡು ಕಳೆದ ಸೀರೀಸಲ್ಲಿ ಅಷ್ಟೊಂದು ಚೆನ್ನಾಗಿ ಕಂಡು ಬಂದಿಲ್ಲ. ಆದರೆ ಈ ಸೀರೀಸಲ್ಲಿ ನಾನು ಸೆಂಚುರಿ ಹೊಡಿಬೇಕು, ನಾನು ಮ್ಯಾಚಿಗೆ ತಂಡಕ್ಕಾಗಿ ಆಡಬೇಕು ಅಂತ ನಿಂತಿದ್ರು ಅಂತ ಹೇಳಬೇಕು. ಆದರೆ ಅವರಾಗಿ ಇಬ್ಬರ ನಡುವೆ, ವಿರಾಟ್ ಕೊಹ್ಲಿ ಮತ್ತು ಜೈಸ್ವಾಲ್ ನಡುವೆ ಅಷ್ಟೊಂದು ಮಾತುಕತೆ ಇತ್ತಿಲ್ಲ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಸ್ಟಂಪ್ನ ನೋಡ್ತಿದ್ರು, ಜೈಸ್ವಾಲ್ ಅವರು ಆಲ್ರೆಡಿ ಮುಖಾಸ್ಗೆ ಬಂದಿದ್ರು. ಅದರಲ್ಲಿ ವಿರಾಟ್ ಕೊಹ್ಲಿ ತಪ್ಪು ಯಾರು ತಪ್ಪು ಅಂತ ಕೂಡ ಗೊತ್ತಾಗೋದಿಲ್ಲ. ನಿಮ್ಮ ಪ್ರಕಾರ ಯಾರು ತಪ್ಪು ಅಂತ ಅನ್ಸುತ್ತೆ ಕನ್ಸ ಕಮೆಂಟ್ ಮಾಡಿ. ಇದರ ಬಗ್ಗೆ ಜೈಸ್ವಾಲ್ ಅವರು ಏನು ಹೇಳಿದ್ರಪ್ಪ ಅಂತಂದರೆ, ಇದು ನನ್ನದು ತಪ್ಪು, ವಿರಾಟ್ ಕೊಹ್ಲಿ ತಪ್ಪು ಅಂತ ಹೇಳೋಕೆ ಕೂಡ ಆಗೋದಿಲ್ಲ. ಯಾರು ತಪ್ಪು ಅಂತ ಕೂಡ ಹೇಳೋಕ್ಕಾಗೋದಿಲ್ಲ. ವಿರಾಟ್ ಕೊಹ್ಲಿ ಅವರು ಆ ಕಡೆ ಬಾಲ್ನ ನೋಡ್ತಿದ್ರು. ನಾನು ಆಲ್ರೆಡಿ ವಿರಾಟ್ ಕೊಹ್ಲಿ ನೋಡ್ಕೊಂಡು ಬಾಲ್ ನೋಡ್ಕೊಂಡು ನಾನು ಕೂಡ ಮೂವ್ ಮಾಡಿದೆ. ನಾನು ವಿರಾಟ್ ಕೊಹ್ಲಿ ನೋಡಿ ಅವ್ರ ಸಿಗ್ನಲ್ ನೋಡ್ಕೊಂಡು ಕಾಯ್ಕೊಂಡು ರನ್ ಹೊಡಿತು ಅಂದರೆ ರನ್ಔಟ್ ಆಗ್ತಿಲ್ಲ. ಆದರೂ ಕೂಡ ವಿರಾಟ್ ಕೊಹ್ಲಿ ಅವರು ಕೂಡ ಸಡನ್ಲಿ ಓಡಿತು ರನ್ಔಟ್ ಆಗ್ತಿಲ್ಲ. ಇಲ್ಲಿ ವಿರಾಟ್ ಕೊಹ್ಲಿ ತಪ್ಪು ನಮ್ಮದು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಇಬ್ಬರು ಕೂಡ ಜೊತೆ ಮಾತಾಡ್ಕೊಂಡು ಆಡಿತ್ತು ಅಂದರೆ ನಾನು ರನ್ಔಟ್ ಆಗ್ತಿಲ್ಲ ಅಂತ ಜೈಸ್ವಾಲ್ ಅವರು ಹೇಳಿದರು ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. ಮತ್ತು ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾ ವಿರುದ್ಧ ಈ ಟೆಸ್ಟ್ ಸೀರೀಸ್ನ ಗೆಲ್ಲುತ್ತಾ ಅಥವಾ ಡ್ರಾ ಮಾಡ್ಕೊಳುತ್ತಾ ಅಥವಾ ಸೋಲುತ್ತಾ, ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಜೈ ಭಾರತ್ ಮಾತಾ ಕಿ ಜೈ. ಈ ಸರಿ ನಮ್ಮ ಭಾರತ ತಂಡ ಚೆನ್ನಾಗಿ ಆಡಲಿ, BGTಲಿ ಗೆಲ್ಲಿ, ನಮ್ಮ ರೈವಲ್ರಿ ಯಾವ ರೀತಿ ಉಳಿಸಲಿ ಅಂತ ಬಯಸೋಣ. ಸೀಸನ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.